ನೋಡಿ, ಬಂಗ್ಲೆ ಗುಡ್ಡದ ಭೂತದ ರಹಸ್ಯ ಇನ್ನೂ ಕೂಡ ಕ್ಯೂರಿಯಾಸಿಟಿ. ರಹಸ್ಯವನ್ನ ಭೇದಿಸಲು SIT ಮುಂದಾಗಿದೆ.
ಹೌದು.
ಆದ್ರೆ SITಗೆ ಈಗ ಕನ್ಫ್ಯೂಸ್ ಆಗ್ತಿದೆ, ಯಾರಿಗೇನ್ ಹೇಳ್ತಾರಂತಾನೆ ಗೊತ್ತಾಗ್ತಿಲ್ಲ. ಇಲ್ಲೊಂದ್ ಕಡೆಯಲ್ಲಿ ಸರ್ಕಾರ ಹೇಳೋದು SITನ ಸ್ಟಾಪ್ ಮಾಡಿಬಿಟ್ಟು CID ಕೊಡಿ, COD ಕೊಡಿ, ಜೊತೆಗೆ ಬೆಳ್ತಂಗಡಿ ಪೊಲೀಸರೇ ತನಿಖೆ ಮಾಡಿ ಅಂತ ಹೇಳ್ತಿದ್ರು. ಇದರ ನಡುವೆ ಹೋರಾಟಗಾರರದ್ದು ಕೂಡ ಸಾಕಷ್ಟು ಲೋಪ ಕಂಡು ಬಂತು ಅಂತ ಹೇಳ್ಕೊಂಡು ಅವ್ರನ್ನೇ ಒಳಗೆ ಹಾಕುವಂತ ಪ್ಲಾನ್ ಕೂಡ ರೆಡಿ ಮಾಡಲಾಗ್ತಾ ಇದೆ, ಇದೆಲ್ಲವೂ ಕೂಡ ಷಡ್ಯಂತ್ರ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಯಾವುದು ಒಪ್ಪು, ಯಾವುದು ತಪ್ಪು, ಇವೆಲ್ಲವೂ ಕೂಡ ನೋಡ್ಬೇಕಾಗತ್ತೆ. ಇದರ ಜೊತೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿ ಅವರನ್ನ ಗಡಿಪಾರಿಗೆ ಆದೇಶ ಕೂಡ ಅಲ್ಲಿನ ತಹಶೀಲ್ದಾರ್ ಮಾಡಿದ್ದಾರೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಯಾರನ್ನ? ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಈಗಾಗಲೇ ಗಡಿಪಾರು ಆದೇಶವನ್ನ ಕೊಟ್ಟಿದ್ದಾರೆ. ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ತಿಮರೋಡಿ ಅವರು. ನೋಡಿ, ಹೈಕೋರ್ಟ್ನಲ್ಲಿ ಇಂದು ತಿಮರೋಡಿ ಅವರ ಅರ್ಜಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ನ್ಯಾಯಮೂರ್ತಿ CM Poonacha ಅವರ ಏಕಸದಸ್ಯ ಪೀಠದ ಎದುರು ಅರ್ಜಿ ಬಂದಿದೆ. ಇಂದು ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದ್ದಾರಾ ತಿಮರೋಡಿ ಅವರು, ಅಥವಾ ಅರ್ಜಿ ಮಾತ್ರ ವಿಚಾರಣೆ ನಡೆಸಲಾಗುತ್ತಾ? ಅಧಿಕಾರಿಗಳನ್ನ ಪ್ರತಿವಾದಿಯಾಗಿ ಮಾಡಿದ್ದಾರೆ ತಿಮರೋಡಿ ಅವರು. ಸೆಪ್ಟೆಂಬರ್ 18ರಂದು ತಿಮರೋಡಿ ಗಡಿಪಾರು ಆದೇಶವನ್ನ ಹೊರಡಿಸಲಾಯಿತು. ಸೊ ಗಡಿಪಾರು ಆದೇಶವನ್ನು ಹೊರಡಿಸಿರುವಂತದ್ದು ಪುತ್ತೂರು AC ಅವರು. ಸೊ ಒಂದು ವರ್ಷದ ಅವಧಿಗೆ ಗಡಿಪಾರು ಆದೇಶ, ಮಾನ್ವಿಗೆ ಗಡಿಪಾರು ಮಾಡಿದ್ದಾರೆ ಜಿಲ್ಲಾಡಳಿತ. ಒಂದ್ ಕಡೆಯಲ್ಲಿ ಮಾನ್ವಿಗೆ ಇವ್ರನ್ನ ಗಡಿಪಾರು ಮಾಡದಂತ ಸಂದರ್ಭದಲ್ಲಿ ಅಲ್ಲಿರುವಂತ ಜನರು, ಅಯ್ಯೋ ತಿಮರೋಡಿ ಅವರು ಬರೋದ್ ಬೇಡ ಇಲ್ಲಿಗೆ, ಬೇಡ ನಮ್ ಜಿಲ್ಲೆಗೆ, ಅವ್ರನ್ನ ಕಾಡಿಗೆ ತಗೊಂಡೋಗಿ ಬಿಡಿ ಅಂತ ಹೇಳಿದ್ರು.
ಹೌದು, ಅಲ್ಲಿ ಸ್ಥಳೀಯರು ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ.
ಅದಾದ ನಂತರ ತಿಮರೋಡಿ ಅವ್ರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಳ್ಳುವಂತ ನಿಟ್ಟಲ್ಲೂ ಕೂಡ ಅಲ್ಲೊಂದು ಟೀಮ್ ರೆಡಿ ಆಯಿತು. ಸೊ ಇದೇ ಒಂದಕ್ಕೆ ಒಂದು ತದ್ವಿರುದ್ಧವಾದಂಥ ಟೀಮ್ ಇದ್ದೇ ಇರುತ್ತೆ.
ಹೌದು ಹೌದು.
ಒಬ್ರು ವಿರೋಧ ಮಾಡಿದ್ರೆ ಒಬ್ರು ಸ್ವಾಗತ ಮಾಡ್ತಾರೆ. ಇದು ಎಲ್ಲಾ ವಿಚಾರದಲ್ಲೂ ಕೂಡ ಇಷ್ಟೇ.
ಹ್ಮ್ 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 ಹ್ಮ್.
ಧರ್ಮಸ್ಥಳ ವಿಚಾರದಲ್ಲೂ ಕೂಡ ಅಷ್ಟೇ ಆಗ್ತಾ ಇರುವಂಥದ್ದು. ಈ ಬಂಗ್ಲೆಗುಡ್ಡ ಭೂತದ ರಹಸ್ಯ ಕೂಡ ಅಷ್ಟೇ.
ಹೌದು.
ಒಬ್ರು ವಿರೋಧವನ್ನ ಮಾಡ್ತಾ ಇದ್ರು, ತನಿಖೆ ಆಗ್ಬೇಕು, ತನಿಖೆ ಸತ್ಯಾಸತ್ಯತೆಯನ್ನ ತಿಳ್ಕೊಳ್ಬೇಕಾಗತ್ತೆ ಅಂತ ಹೇಳ್ಕೊಂಡು SIT ಅಧಿಕಾರಿಗಳೇನ್ ತನಿಖೆ ಮಾಡ್ತಾ ಇದ್ರು. ಸೊ ಅವರ ಏನ್ ರಿಪೋರ್ಟ್ ಬರ್ಲಿ ಅಂತ ಕಾದ್ ಕುಳ್ಕೊಂಡಿದ್ರು. ಇನ್ನೊಂದು ಇಷ್ಟು ಜನ ಹೇಳ್ತಾರೆ, ಏಯ್ SIT ಯಾಕೆ ಮಾಡಿದ್ರಿ, stop ಮಾಡ್ಬಿಡ್ರಿ, ಬೇರೆ ತನಿಖೆ ಮಾಡ್ರಿ, ಬೆಳ್ತಂಗಡಿ ಪೊಲೀಸರು ಮಾಡ್ತಾರಲ್ವಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. CID ಕೊಟ್ಬಿಡಿ. ಹೌದು. ಹ್ಮ್ ಹ್ಮ್ ಹ್ಮ್.
ಬೆಳ್ತಂಗಡಿ ಪೊಲೀಸರು ಮಾಡೋದಾಗಿದ್ರೆ ಬೆಳ್ತಂಗಡಿ ಪೊಲೀಸರ ಮೇಲೆ ಆರೋಪ ಇದೆ.
ಹೌದು.
ಅವರೇ ನೀಟಾಗಿ ಮಾಡಿದಿದ್ರೆ ಇಷ್ಟೊತ್ತಿ ಇಷ್ಟೆಲ್ಲ ಆಗ್ತಾನೆ ಇಲ್ಲ ಇತ್ತಾಯ್ತು.
ಹ್ಮ್ ಹ್ಮ್ ಹ್ಮ್.
ಅವ್ರ ಕಾನೂನು ಪ್ರಕಾರ ಎಲ್ಲವನ್ನೂ ಕೂಡ ಸರಿ ಮಾಡದೆ ಹೌದಾಗಿದ್ರೆ ಯಾವುದು ಆಗ್ತಿಲ್ಲ ಆಯ್ತು, ಇವೆಲ್ಲವೂ ಕೂಡ ಸರಿಯಾಗಿರ್ತಿತ್ತು. ಅವ್ರ ಮೇಲೆ ಬಂದಿರುವಂತದ್ದು ಆರೋಪ ಅಲ್ವಾ?
ಪ್ರಭಾವವನ್ನ ಬಳಸಿ ಈ ಪೊಲೀಸರನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಇನ್ನೇನು ಮತ್ತವ್ರು ತನಿಖೆ ಮಾಡ್ತಾರೆ? ಆ ತನಿಖೆಯನ್ನು ಒಪ್ತಾರ? ಹಾಗಾದ್ರೆ ಈಗ ಯಾರೆಲ್ಲ ವಿರೋಧ ಮಾಡ್ತಿದ್ರಲ್ವ, ಇವಾಗ ಈ ಸತ್ಯ ಏನು ಹೊರಗಡೆ ಬರ್ಬೇಕಂತ ಹೇಳ್ಕೊಂಡು 2012ರಿಂದನೂ ಕೂಡ ಪ್ರತಿಭಟನೆ ಮಾಡ್ಕೊಂಡು ಕಾಯ್ತಾ ಕೂತ್ಕೊಂಡಿದ್ರಲ್ಲ, ಅವ್ರು ಮತ್ತೆ ಬೆಳ್ತಂಗಡಿ ಪೊಲೀಸ್ನವರು ತನಿಖೆ ಮಾಡಿದ್ರೆ ಅವ್ರು ಒಪ್ತಾರ?
ಹೌದು, ಅವಾಗಲೇ ಸರಿಯಾಗಿ ತನಿಖೆ ಮಾಡಕ್.
ಒಪ್ಪಂತ ಮಾತಾ? ಆಯ್ತು ಬಿಟ್ಬಿಡಿ, CBI ತನಿಖೆಗೆ ಕೊಟ್ಬಿಡಿ, ಆ ರಹಸ್ಯವನ್ನ CBI ತನಿಖೆಗೆ ಕೊಟ್ಬಿಡಿ, ಅವ್ರು ನಡೆಸ್ಲಿ.
ಹೌದು
ಅವ್ರು ನಡೆಸಂತ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಬರತ್ತಂತ ಅದಕ್ಕಾದ್ರೂ ವೆಯ್ಟ್ ಮಾಡೋಣ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ತಿಮರೋಡಿ ಅವರ ವಿಚಾರದಲ್ಲಿ ಬರೋದಾದ್ರೆ ಸೆಪ್ಟೆಂಬರ್ 18ರಂದು ತಿಮರೋಡಿ ಅವರನ್ನ ಗಡಿಪಾರಿಗೆ ಆದೇಶವನ್ನ ಹೊರಡಿಸಲಾಯಿತು. ಕಾರಣ ಶಾಂತಿ ಸುವ್ಯವಸ್ಥೆಗೆ ದಂಗ ಬರುತ್ತೆ ಅಂತ ಹೇಳ್ಕೊಂಡು.
ಹೌದು ಹೌದು.
ಯಾಕಂತ ಹೇಳಿದ್ರೆ ತಿಮರೋಡಿ ಅವರ ವಿರುದ್ಧ ಈಗಾಗಲೇ 32 ಕೇಸ್ ದಾಖಲಾಗಿದೆ.
ಹ್ಮ್ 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 ಹ್ಮ್
ಜೊತೆಗೆ ಅವರ ಮೇಲೆ ಯಾವಾಗ ಇವರಿಗೆ ಅಂದ್ರೆ ಒಂದು ಟೋಟಲ್ 36 ಜನ ಮುಖಂಡರನ್ನ ಗಡಿಪಾರಿಗೆ ಆದೇಶ ಮಾಡಿದ್ರು.
ಹ್ಮ್.
ಅದರಲ್ಲಿ 16ನೇ ಪ್ಲೇಸ್ ಅಲ್ಲಿ ಇರುವಂತವ್ರು ತಿಮರೋಡಿ ಅವರು.
ತಿಮರೋಡಿ ಅವರು.
32 ಕೇಸ್ ಇದೆ. ಯಾವಾಗ ಆದೇಶವನ್ನು ಹೊರಡಿಸಿದ್ರು? ಜೂನಲ್ಲಿ ಆಗಿರುವಂತದ್ದು.
ಹ್ಮ್ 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 ಹ್ಮ್.
ಧರ್ಮಸ್ಥಳ ವಿಚಾರ SIT ತನಿಖೆ ಆ ಬಂದಂತ ಸಂದರ್ಭದಲ್ಲಿ ಆಗಿದ್ದಲ್ಲ.
ಹೌದು. ಹ್ಮ್ ಹ್ಮ್.
ಬೇರೆ ಬೇರೆ ಮುಖಂಡರು ಕೂಡ, ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಎಲ್ಲ ಮುಖಂಡರಿಗೂ ಕೂಡ ಶಾಂತಿ ಸುವ್ಯವಸ್ಥೆಗೆ ಇವರೆಲ್ಲರೂ ಕೂಡ ಭಂಗ ತರ್ತಾರೆ, ಉದ್ದುದ್ದುದ್ದುದ್ದ ಭಾಷಣ ಮಾಡ್ತಾರೆ, ಜನರನ್ನು ರೊಚ್ಚಿಗೆಳಿಸ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿನ ಶಾಂತಿಯನ್ನ ಕದಡುವಂತ ವ್ಯವಸ್ಥೆ ಆಗಬಾರದು ಅಂತ ಹೇಳ್ಕೊಂಡು ಇವ್ರನ್ನೆಲ್ಲ ಗಡಿಪಾರ ಆದೇಶ ಮಾಡ್ಬಿಟ್ರು.
ಹೌದು. ಹ್ಮ್. ಹೌದು.
ಅವಾಗ ಏನಾಯ್ತು ಅಂತ ಹೇಳಿದ್ರೆ ಅದು ಪೆಂಡಿಂಗ್ ಅಲ್ಲಿ ಪೆಂಡಿಂಗ್ ಅಲ್ಲಿ ಉಳ್ಕೊಳ್ತು.
ಹ್ಮ್ ಹ್ಮ್ ಹ್ಮ್.
ಧರ್ಮಸ್ಥಳ ವಿಚಾರ ಈಗ SIT ತನಿಖೆ ಆಗ್ತಿರುವಂತ ಸಂದರ್ಭದಲ್ಲಿ ಇವ್ರನ್ನ ಗಡಿಪಾರಿಗೆ ಆದೇಶ ಬಂದಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಯಾಕಂತ ಹೇಳಿದ್ರೆ SIT ತನಿಖೆ ಆಗ್ತಿರುವಂತ ಸಂದರ್ಭ ಇವರು ಕೂಡ ಅದಕ್ಕೆಲ್ಲವೂ ಕೂಡ ಇನ್ವಾಲ್ವ್ ಆಗಿದ್ದಾರೆ.
ಹೌದು ಹೌದು.
ಬುರುಡೆ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣ, ಇವರು ಜಯಂತು, ಇವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ.
ಈಗಾಗಲೇ ಚಿನ್ನಯ್ಯ ಕೆಲವೊಬ್ಬರ ಹೆಸರುಗಳನ್ನ ಬಾಯಿ ಬಿಟ್ಟಿದ್ದಾನೆ. ಹೌದು. ಹ್ಮ್
ಅವ್ರು ಹೇಳುದು ಆಯ್ತಪ್ಪ ಜೂನಲ್ಲಿ ಆಗಿರುವಂತದ್ದು ಗಡಿಪಾರು ಹೋಗ್ಲೇಬೇಕು, ತನಿಖೆ ವಿಚಾರಣೆ ಕರೀತಾರಲ್ಲ ಅವತ್ತು ಬರ್ಲಿ, ಅವತ್ತು ಬರ್ಲಿ.
ಹ್ಮ್ ಹ್ಮ್
ಸುಖ ಸುಮ್ನೆ ರಾಯಚೂರು ಮಾನ್ವೇಲ್ ಇದ್ಕೊಂಡು ರಾತ್ರಿ ರಾತ್ರಿ ಏನಾದ್ರೂ ಬಂದ್ರೆ ಅವ್ರನ್ನ ಆ ಸಂದರ್ಭದಲ್ಲಿ ಅವ್ರ ಕಾನೂನು ವಿರುದ್ಧ ಅಪರಾಧ ಆಗತ್ತೆ, ಅವ್ರ ಮೇಲೆ ಕ್ರಮ ಆಗತ್ತೆ.
ಹ್ಮ್. ಹೌದು.
ಸದ್ಯ ಇವತ್ತು ಈ ಗಡಿಪಾರ್ ಆದೇಶ ಮಾಡಿದ್ರಲ್ಲ AC, ಅದನ್ನ ಪ್ರಶ್ನಿಸಿ ಇವತ್ತು ಹೈಕೋರ್ಟ್ ಅಲ್ಲಿ ಅರ್ಜಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಆದ್ರೆ ಪ್ರತಿವಾದಿ ಯಾರಂತ ಹೇಳಿದ್ರೆ ಅಧಿಕಾರಿಗಳೇ. ನನ್ನ ವಿರುದ್ಧ ಷಡ್ಯಂತ್ರ, ನನ್ನನ್ನೇ ಯಾಕೆ ಗಡಿಪಾರ್ ಮಾಡ್ಬೇಕು ಅಂತ ಅವ್ರು ಪ್ರಶ್ನೆ ಮಾಡ್ತಿದ್ರು. ಹಾಗ್ ಮಾಡೋದಿದ್ರೆ ರಾಜಕಾರಣಿಗಳನ್ನ ಮಾಡಿ, ಈಗ ಇರುವಂತ ಸಿಟ್ಟಿಂಗ್ ರಾಜಕಾರಣಿಗಳೇ ಇದ್ದಾರಲ್ಲ, MLAಗಳಿದ್ದಾರಲ್ಲ, ಅವ್ರ ಮೇಲೆ ಸಾಕಷ್ಟು ಕೇಸ್ ಇದೆ, ಒಬ್ಬೊಬ್ಬರ ಮೇಲೆ ತುಂಬಾ ಕೇಸ್ಗಳಿದೆ.
ಹ್ಮ್. ಹೌದು ಹೌದು. ಹ್ಮ್.
ಗೂಗಲ್ ಅಲ್ಲಿ ತೆಗೆದು ನೋಡಿ, ಯಾರು ನೋಡ್ತಾ ಇದ್ರಲ್ಲ ವೀಕ್ಷಕರು, ಗೂಗಲ್ ಅಲ್ಲಿ ತೆಗೆದು ನೋಡಿ, ರಾಜಕಾರಣಿಗಳ ಮೇಲೆ ಸಾಕಷ್ಟು ಕೇಸ್ಗಳಿವೆ.
ಸಿಕ್ಕಾಪಟ್ಟೆ. ಹೌದು.
ಅವ್ರನ್ನ ಒದ್ದು ಒಳಗಡೆ ಹಾಕಿ, ಇಲ್ಲಾಂದ್ರೆ ಅವ್ರನ್ನ ಗಡಿಪಾರ್ ಮಾಡಿ ಅಂತ ಹೇಳ್ತಿದ್ರು. ಆದ್ರೆ ಅವರಿಗೂ ಇವರಿಗೂ ವ್ಯತ್ಯಾಸ ಏನು? ಆ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇವ್ರನ್ನ ಕಾನೂನು ಸುವ್ಯವಸ್ಥೆಗೆ ಭಂಗ ತರ್ತಾರೆ, ಅದು ಇದು ಅಂತ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ ಅಲ್ವಾ?
ಹ್ಮ್ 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 ಹ್ಮ್.
ಈಗ ಕೇಸ್ ಇದೆ, 32 ಕೇಸ್ ಇದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ.
ಹೌದು.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಪರಾಧಿ ಅಂತ ಹೇಳಿದ್ರ 32 ಕೇಸಲ್ಲಿ? ಇಲ್ಲ, ಅಪರಾಧಿ ಅಂತ ಹೇಳದೆ ಇಲ್ಲ.
ಇಲ್ಲ. ಹ್ಮ್ ಹ್ಮ್.
ಆರು ಕೂಡ ಇವ್ರನ್ನ ಯಾಕೆ ಎತ್ತಂಗಡಿ ಮಾಡ್ಬೇಕು?
ಕೇಸು ಈಗ ಒಬ್ಬ ಸಮಾಜದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ರಾಜಕಾರಣಿ, ಯಾವುದೋ ಧರ್ಮದ ಮುಖಂಡ ಅಂತ ತಕ್ಷಣ ಕೇಸ್ ಹಾಕ್ತಾರೆ.
ಹೌದು.
ನೀವು ಏನ್ ಮಾತಾಡಿದ್ರು ಕಷ್ಟ, ಮೈಕಲ್ಲಿ ಏನ್ ಮಾತಾಡಿದ್ರು ಕೇಸ್ ಹಾಕ್ತಾರೆ.
ಹೌದು.
ಕೇಸ್ ಹಾಕದಂತ ಸಂದರ್ಭದಲ್ಲಿ ಕೋರ್ಟಲ್ಲಿ ಏನಾದ್ರೂ ಅಪರಾಧಿ ಅಂತ ಪ್ರೂವ್ ಆಯ್ತಾ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಪರಾಧಿ ಅಂತ ಆಯ್ತಾ?
ನೋ ನೋ, ಇಲ್ಲ.
ಶಿಕ್ಷೆ ಪ್ರಕಟ ಆಯ್ತಾ?
ಹ್ಮ್ ಹ್ಮ್.
ಇಲ್ಲ. ಅಂಥದ ಮೇಲೆ 32 ಕೇಸ್ ತನಿಖೆ ನಡೆಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವ್ರನ್ನ ಯಾಕೆ ಎತ್ತಂಗಡಿ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ಇದೇ ವಿಚಾರ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯನ್ನು ನಡೆಸಲಾಗುತ್ತೆ. ನ್ಯಾಯಮೂರ್ತಿ CM Poonacha ಅವರ ಏಕಸದಸ್ಯದ ಪೀಠದ ಎದುರು ಅರ್ಜಿ ಬರುತ್ತೆ ಎಂದು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಸಲಾಗುತ್ತೆ. ನೋಡ್ಬೇಕಾಗತ್ತೆ ಏನಾಗತ್ತೆ ಅಂತ. ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ.